ಓಂ ಭೂಂ ಬುಧಾಯ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಈ ಪಾಪಗ್ರಹ ಹಾಗೆ ಪುಣ್ಯಗ್ರಹ ವ್ಯತ್ಯಾಸ ಏನು? ಪಾಪಗ್ರಹಗಳು ಏನು ಮಾಡ್ತವೆ ನಮ್ಮ ಜೀವನದಲ್ಲಿ, ಪುಣ್ಯಗ್ರಹಗಳು ಏನು ಮಾಡ್ತವೆ? ಸೊ ಡಿಫ್ರೆನ್ಸ್ ಇದೆ, ಹೇಳ್ತೀನಿ. ಜೀವನದಲ್ಲಿ ಎಲ್ಲರಿಗೂ ಕಷ್ಟ ಬರುತ್ತೆ. ಅದು ಜಾಸ್ತಿ ಬರುತ್ತಾ, ಮೀಡಿಯಮಾಗಿ ಬರುತ್ತಾ, ಕಡಿಮೆ ಬರುತ್ತಾ, ಇಲ್ಲ ಅದು ಬರೋದೇ ಇಲ್ವಾ? ಪ್ರತಿಯೊಬ್ಬರಿಗೂ ಬರುತ್ತೆ, ಸ್ವಲ್ಪ ಡಿಸ್ಕೌಂಟ್ಸ್ ಇರುತ್ತಾ? ಸೊ ಪಾಪಗ್ರಹಗಳು ಪುಣ್ಯಗ್ರಹಗಳು ಪಾತ್ರವಹಿಸ್ತವೆ. ನಮಗೆ ಶುಭಗ್ರಹಗಳು ಬಂದಾಗಲೂ ಕೂಡ ಪಾಪಗ್ರಹಗಳ ಆಳ್ವಿಕೆ ಅಂತ ಹೇಳ್ತೀವಿ, ಅವಾಗಲೂ ಸ್ವಲ್ಪ ಡಿಫ್ರೆಂಟ್ ಫಲ ಬರ್ತಕ್ಕಂಥದ್ದು. ನಮಗೆ ಪಾಪಗ್ರಹಗಳು ಅಂದರೆ ಯಾವುದ್ಯಾವುದು? ರಾಹು, ಕೇತು, ಶನಿ, ಕುಜ. ಸೊ ಇವು ಮೋಸ್ಟು ಡೇಂಜರಸ್ ಪಾಪಗ್ರಹಗಳು ಅಂತ ಕರಿತೀವಿ ಜಾತಕದಲ್ಲಿ, ಮೋಸ್ಟು ಡೇಂಜರಸ್. ಪುಣ್ಯಗ್ರಹಗಳು ಅಂದರೆ ಯಾವುದ್ಯಾವುದು? ಗುರು, ಶುಕ್ರ, ಚಂದ್ರ, ಬುಧ ಡ್ಯುಯಲ್. ಸೊ ಇವು ಶುಭಗ್ರಹಗಳು ಅಂತ ಕರಿತೀವಿ. ಸೂರ್ಯನು ಸ್ವಲ್ಪ ಡ್ಯುಯಲ್, 50-50. ಇಲ್ಲಿ ಜೀವನದಲ್ಲಿ ತುಂಬ ಅತಿ ಹೆಚ್ಚು ಕಷ್ಟ ಬರ್ತಾ ಇದೆ ಅಂದರೆ, ತುಂಬ ಅತಿ ಹೆಚ್ಚು ಕಷ್ಟ ಅಂದರೆ ತಡ್ಕೊಳ್ಳೋಕ್ಕೂ ಆಗ್ತಿಲ್ಲ, ಡೈಲಿ ಸ್ವಲ್ಪ ನೆಮ್ಮದಿ ಇಲ್ಲ, ತುಂಬ ಹಿಂಸೆನೇ ಆಗಿಬಿಟ್ಟಿದೆ ಲೈಫು ಅಂದಾಗ ರಾಹು, ಕೇತು, ಶನಿ, ಕುಜರ ಆಳ್ವಿಕೆ ಇದ್ದೇ ಇರುತ್ತೆ. ಆ ದಶನೇ ನಡಿಬೇಕು ಅಂತ ಇಲ್ಲ. ಕಾನ್ಸೆಪ್ಟನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ನಾನು ಹೇಳ್ತಾ ಇರೋದನ್ನು ಕರೆಕ್ಟಾಗಿ ಮೈಂಡ್ಗೆ ಹಾಕ್ಕೊಳ್ಳಿ. ಆ ದಶ ನಡೀತಾ ಇದ್ದರೂ ಕೂಡ ನಿಮಗೆ ಯಾವುದೋ ದಶ ನಡೀತಾ ಇರುತ್ತೆ. ಬುಧ ದಶ ನಡೀತಾ ಇರ್ಬೋದು, ಚಂದ್ರದಶ ನಡೀತಾ ಇರ್ಬೋದು, ಗುರುದಶ ನಡೀತಾ ಇರ್ಬೋದು, ಶುಕ್ರದಶ ನಡೀತಾ ಇರ್ಬೋದು. ಅಲ್ಲೆಲ್ಲೋ ಒಂದು ಕಡೆ ರಾಹು ನಕ್ಷತ್ರದಲ್ಲಿ ಕೂತಿರ್ಬೋದು, ಕೇತು ನಕ್ಷತ್ರದಲ್ಲಿ ಕೂತಿರ್ಬೋದು, ಶನಿ ನಕ್ಷತ್ರ, ಕುಜನ ನಕ್ಷತ್ರ, ಎಲ್ಲೋ ಒಂದು ಕಡೆ ಕೂತ್ಕೊಂಡ್ರೆ ಕಷ್ಟಗಳು ಬರ್ತಕ್ಕಂಥದ್ದು. ಆದರೆ ಕಾಂಬಿನೇಷನ್ ಕೆಟ್ಟಿದ್ರೆ ಕಷ್ಟ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಸರ್ ನನ್ನ ನಕ್ಷತ್ರದಲ್ಲಿ ಕೂತ್ಕೊಂಡ್ಬಿಟ್ಟಿದೆ, ಹಾಗಾದ್ರೆ ಕಷ್ಟ ಬರುತ್ತಾ? ನೋ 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 ನೋ, ತಪ್ಪರ್ಥ ಮಾಡ್ಕೋಬೇಡಿ. ನೆಗೆಟಿವ್ ಹೌಸಸ್ ಅಲ್ಲಿ ಕಾಂಬಿನೇಷನ್ಸ್ ಬಂದರೆ ಕೆಟ್ಟದ್ದಾಗುತ್ತೆ, ಕಷ್ಟ ಬರುತ್ತೆ. ನೆಗೆಟಿವ್ ಹೌಸಸ್ ಇಲ್ಲ, ಪಾಸಿಟಿವ್ ಇದೆ, ಆ ವ್ಯಕ್ತಿನ ಹಿಡಿಯೋಕ್ಕೆ ಆಗಲ್ಲ ಕಲಿಯುಗದಲ್ಲಿ. ಯಾವ ವ್ಯಕ್ತಿಗೆ ಪಾಪಗ್ರಹಗಳು ಗುಡ್ ಗುಡ್ ಕಾಂಬಿನೇಷನ್ಸ್, ಎಲ್ಲರಿಗೂ ಇವತ್ತು ದುಡ್ಡು ಬೇಕು, ಆ ದುಡ್ಡಿನ ಮನೆಗಳನ್ನ ನೋಡಬೇಕು, ಪಾಪಗ್ರಹಗಳು ಕೂತಿದೆಯಾ ಅಂತ. 2ನೇ ಮನೆ, 6ನೇ ಮನೆ, 7ನೇ ಮನೆ, 10ನೇ ಮನೆ, 11ನೇ ಮನೆ ಪಾಪಗ್ರಹಗಳು ಯಾರ್ಯಾರಿಗೆ ಕೂತಿದೆ, ವಿಪರೀತ ದುಡ್ಡು, ವಿಪರೀತ ಸಕ್ಸಸ್, ಸಿಕ್ಕಾಪಟ್ಟೆ ಕೊಟ್ಬಿಡುತ್ತೆ ಸಕ್ಸಸ್. ಡೌಟೇ ಇಟ್ಕೋಬೇಡಿ. ಆ ದಶಾ ನಡೀತಾ ಇದ್ದರೆ ಕನ್ಫರ್ಮ್ಡು, ಬರೀ ಗುಡ್ಡೇ ಇರಬೇಕು, ಬ್ಯಾಡ್ ಇರಬಾರ್ದು. ಬ್ಯಾಡ್ ಇದ್ರೂ ಕೊಡುತ್ತೆ, ಇಲ್ಲ ಅಂತ ಅಲ್ಲ, ಬಟ್ ಅದು 50-50ನೇ.
ಇಲ್ಲ ಸರ್, ನಮಗೆ ಶುಭಗ್ರಹದ ದಶ ನಡೀತಾ ಇದೆ, ಗುರುದಶ, ಅಲ್ಲೆಲ್ಲ ಒಂದು ಕಡೆ ರಾಹು ಬಂದ, ಶನಿ ಕೇತು ಕುಜ ಬಂದರು, ಒಳ್ಳೊಳ್ಳೆ ಸ್ಥಾನದಲ್ಲಿ ಕೂತಿದ್ದಾರೆ ಅವರು, ಕಿತ್ಕೊಂಡು ಕೊಟ್ಬಿಡುತ್ತೆ. ಇನ್ನೊಂದು ಕ್ರೈಟೀರಿಯಾ ಸಬ್ಲಾರ್ಡ್, ಅಲ್ಲೂ ಕೂಡ ಪಾಪಗ್ರಹಗಳು ಬಂದು ಕಾಂಬಿನೇಷನ್ ಗುಡ್ಡಾಗಿದ್ದರೆ ಚೆನ್ನಾಗಿ ಬಂದ್ಬಿಡುತ್ತೆ. ಈ ಕಾಂಬಿನೇಷನ್ ಸ್ವಲ್ಪ ಜ್ಯೋತಿಷ್ಯ ಗೊತ್ತಿದ್ದವ್ರಿಗೆ ಅರ್ಥ ಆಗುತ್ತೆ, ಜ್ಯೋತಿಷ್ಯ ಗೊತ್ತಿಲ್ಲ ಅಂದವ್ರಿಗೆ ಜಸ್ಟ್ ಕೇಳ್ಕೊಳ್ಳಿ ಅಷ್ಟೇ, ನೋಡ್ಕೊಳ್ಳಿ ಹಿಂಗೆ ಹಿಂಗಿರ್ಬೋದಾ ಅಂತ. ನಾವೆಲ್ಲೋ ಇವತ್ತು ಶಾಸ್ತ್ರ ಕೇಳೋಕೆ ಹೋಗ್ತೀವಿ, ಅವರು ದೋಷ ಹೇಳ್ತಾರೆ, ಪೂಜೆ ಮಾಡ್ಸೋಕೆ ಹೇಳ್ತಾರೆ, ನಾವು ಅಯ್ಯೋ ನಮ್ಮ ಕಷ್ಟ ಹೋಗ್ಬಿಡ್ಲಿ ಅಂತ ಏನೋ ಒಂದು ಮಾಡ್ಸೋಕೆ ಹೋಗ್ಬಿಡ್ತೀವಿ, ದುಡ್ಡು ಖರ್ಚು ಮಾಡಿ ಅದನ್ನು ಬಂಡವಾಳ ಮಾಡ್ಕೋತಾರೆ. ನಿಮ್ಮ ಕಷ್ಟಗಳನ್ನ ಹೊರಗಡೆ ಬಂಡವಾಳ ಮಾಡ್ಕೋತಾರೆ, ನಿಮ್ಮ ಹತ್ರ ದುಡ್ಡನ್ನು ಹೀರಕ್ಕೆ. ಮೈಂಡಲ್ಲಿ ಇಟ್ಕೊಳ್ಳಿ, ಸ್ವಲ್ಪ ಹೋಗ್ಬಿಟ್ಟು ಯಾಮಾರ್ಬಿಡೋದಲ್ಲ. ಆ ವ್ಯಕ್ತಿ ಎಷ್ಟು ಜ್ಯೋತಿಷ್ಯ ತಿಳ್ಕೊಂಡಿದ್ದಾನೆ, ಜಡ್ಜ್ ಮಾಡೋ ಕೆಪಾಸಿಟಿ ಇರಬೇಕು. ಇಲ್ಲಾಂದರೆ ಮೋಸ ಹೋಗ್ತೀರಾ, ಪೆಟ್ಟು ತಿಂತಾ ಇರ್ತೀರಾ, ನೋವು ಅನುಭವಿಸ್ತಾನೆ ಇರ್ತೀರಾ. ಎಲ್ಲಿ ತನಕ ಅನುಭವಿಸ್ತೀರಾ? ನಿಮ್ಮ ಗ್ರಹ ಸ್ಥಿತಿ ಕೆಟ್ಟದಾಗಿರುತ್ತೆ, ಅದಕ್ಕೆ ಅನುಭವಿಸೋದು. ಒಂದು ಗ್ರಹ ಸ್ಥಿತಿ ಒಳ್ಳೆಯದು ಮಾಡುತ್ತೆ, ಕೆಟ್ಟದ್ದು ಮಾಡುತ್ತೆ. ಯಾರಿಗೆ 8 ಜೊತೆ 11, 12 ಜೊತೆ 11 ಇರುತ್ತೆ, ಜ್ಯೋತಿಷ್ಯ ಕೇಳೋಕೆ ಹೋಗ್ತಾರೆ. ಆ 11 ಇದ್ದರೆ ಪಾಸಿಟಿವ್ ಇರೋರ ಹತ್ರ ಹೋಗ್ತೀರಾ, ನೆಗೆಟಿವ್ ಇದ್ದರೆ ಕೆಟ್ಟವ್ರ ಹತ್ರ ಹೋಗ್ಬಿಡ್ತೀರಾ. ಕೆಟ್ಟವರು ಅನ್ನೋದಕ್ಕಿಂತ ತಪ್ಪು ಗೈಡೆನ್ಸ್ ಕೊಡೋರ ಹತ್ರ ಹೋಗ್ಬಿಡ್ತೀರಾ. ಇದು ಎಚ್ಚರಿಕೆ. ಪಾಪಗ್ರಹಗಳು ಕೊಡುವಷ್ಟು ಜೀವನದಲ್ಲಿ ಶುಭಗ್ರಹ ಕೊಡಲ್ಲ, ಇದು ಮೇಯ್ನ್ ಕಾನ್ಸೆಪ್ಟು. ಪಾಪಗ್ರಹಗಳು 10 ಪಟ್ಟು ಜಾಸ್ತಿ ಕೊಡುತ್ತೆ, 10 ಪಟ್ಟು. ಒಬ್ಬೊಬ್ಬರು ಲಕ್ಷಾಧಿಪತಿ ಕೋಟ್ಯಾಧಿಪತಿ ಆಗ್ತಾರೆ ಅಂತ ಹೇಳ್ತಾರೆ. ಪಾಪಗ್ರಹಗಳ ಪಾತ್ರ ಇದ್ದೇ ಇರಲೇಬೇಕು, ಇಲ್ಲಾಂದರೆ ದುಡ್ಡು ಬರೋಕ್ಕೆ ಸಾಧ್ಯ ಇಲ್ಲ. ಸೊ ಬೇರೆಯವ್ರಿಗೆ ಯಾವ ದಶನೇ ನಡೀಲಿ, ಹೇಳಿದ್ದೀನಿ, ಪಾಪಗ್ರಹಗಳು ಆ ನಕ್ಷತ್ರದಲ್ಲಿ ಸಬ್ಲಾಡಲ್ಲಿ ಬಂದರೂ ಕೂಡ ಕೊಟ್ಬಿಡ್ತವೆ. That is secret. ಬರೀ ಶುಭಗ್ರಹಗಳೇ ಕೂತಿದೆ. ಈಗ ಗುರು ನಕ್ಷತ್ರದಲ್ಲೇ ಕೂತ್ಕೊಂಡ, ಶುಕ್ರನ್ ಸಬ್ಲಾಡ್ ಬಂದ, ಸ್ವಲ್ಪ ಹಣ ಕಡಿಮೆ ಕೊಡ್ತಾರೆ, ಕಾಂಬಿನೇಷನ್ ಚೆನ್ನಾಗಿದ್ರೆ ಕೊಡ್ತಾರೆ. ಆದರೆ ಪಾಪಗ್ರಹಗಳು ಕೊಟ್ಟಷ್ಟು ಕೊಡೋದಿಲ್ಲ. ಏಕೆಂದರೆ ಶುಭಗ್ರಹಗಳು ಹೆಚ್ಚು ಪಾಪ ಮಾಡಬೇಡಪ್ಪ, ಕೊಟ್ಟಿದ್ರಲ್ಲಿ ಬದುಕು ಅನ್ನೋ ಹೇಳೋ ಕ್ಯಾರೆಕ್ಟರು. ಪಾಪಗ್ರಹಗಳಂಗಲ್ಲ, ನೀನು ಪಾಪ ಮಾಡು, ತಗೋ ದುಡ್ಡು ತಗೋ ದುಡ್ಡು, ಮಧ್ಯಮ ಕರ್ಮ ಅಂತ ಹೇಳ್ತೀವಿ. ಯಾರು ಅನ್ಯಾಯ ಮಾಡ್ದೇ ಚೆನ್ನಾಗಿ ದುಡ್ಡು ಮಾಡ್ತಾರೆ, ಮಧ್ಯಮ ಕರ್ಮ ಅದು. ಪಾಪನೂ ಮಿಕ್ಸ್ ಇರುತ್ತೆ, ಪುಣ್ಯನೂ ಮಿಕ್ಸ್ ಇರುತ್ತೆ. ಬರೀ ಪಾಪ ಮಾಡೋರ್ದು ದುರಾಸೆ, ಅದು ನೆಗೆಟಿವ್. ಬರೀ ಪುಣ್ಯ ಮಾಡೋರು ಅವರು ಆಧ್ಯಾತ್ಮಿಕದಲ್ಲಿರ್ತಾರೆ, ಕಂಪ್ಲೀಟ್ ಆಧ್ಯಾತ್ಮ, ಅದು ಪುಣ್ಯದ ದುಡ್ಡು. ಇದು ಮಧ್ಯಮ ಪುಣ್ಯ, ಇದು ವರ್ಸ್ಟ್ ಪುಣ್ಯ ಇನ್ನೊಂದು. ಸೊ ನಿಮ್ಮ ಕಾಂಬಿನೇಷನ್ಸೇ ನಿಮ್ಮ ಹಣೆ ಬರನ ಬಿಚ್ಚಿಟ್ಬಿಡುತ್ತೆ. ಜ್ಯೋತಿಷ ಶಾಸ್ತ್ರ ಇವತ್ತು ಎಷ್ಟೋ ಜನ ನಂಬಲ್ಲ. ಏನಕ್ಕೆ? ಜ್ಯೋತಿಷ ಶಾಸ್ತ್ರದ ಬಗ್ಗೆ ಗೊತ್ತಿಲ್ಲ, ಅದಕ್ಕೆ ನಂಬಲ್ಲ. ಗೊತ್ತಾದವ್ರು ಬಿಡಲ್ಲ. ಕೆಟ್ಟವ್ರ ಹತ್ರ ಹೋಗ್ಬಿಟ್ಟು ಕೇಳಿ ತಪ್ಪು ಗೈಡೆನ್ಸ್ ತೊಗೊಂಡು ಜೀವನ ಹಾಳು ಮಾಡಿಕೊಂಡು ಜ್ಯೋತಿಷ್ಯದ ನಂಬಿಕೆನೇ ಕಳ್ಕೊಂಡ್ರೆ, ದೇವ್ರ ಮೇಲೆ ನಂಬಿಕೆನೇ ಕಳ್ಕೊಂಡ್ರೆ ಯಾರು ತಪ್ಪು? ಒಂದು ನಿಮ್ಮ ಹಣೆ ಬರ, ಇನ್ನೊಂದು ನಿಮ್ಮ ಜ್ಞಾನ, ನಿಮ್ಮ ತಿಳುವಳಿಕೆ, ಇದೇ ಕಾರಣ ಆಗಿರುತ್ತೆ. ಶಾಸ್ತ್ರವನ್ನು ಅದ್ಭುತವಾಗಿ ಕೊಟ್ಟಿದ್ದಾರೆ.
ಪಾಪಗ್ರಹಗಳು ಒಳ್ಳೇದಿತ್ತು ಅಂದರೆ ರೈಸ್ ಮಾಡ್ತಕ್ಕಂಥ ಒಂದು ವಿಚಾರ. ಶುಭಗ್ರಹಗಳು ಒಳ್ಳೇದಿತ್ತು ಅಂದರೆ ಆ ರೈಸಲ್ಲೇ ಕಡಿಮೆ ರೈಸ್ ಮಾಡ್ತವೆ. ಪಾಪಗ್ರಹಗಳಲ್ಲೇನಾದರೂ ಕೆಟ್ಟದ್ದು ಬಂತು ಅಂದರೆ ಅನುಭವಿಸೋದು ತುಂಬ ಕಷ್ಟ ಇದೆ. ತುಂಬ ನೋವುಗಳು, ತುಂಬ ಲಾಸಸ್ಸು, ತುಂಬ ಡಿಪ್ರೆಷನ್, ಸೂಸೈಡ್ಸು ಎಲ್ಲ ಆಗ್ತಕ್ಕಂಥದ್ದೇ ಪಾಪಗ್ರಹ. ಆ ದಶಗಳು ಮಾತ್ರ ಕೆಡಬಾರ್ದು. ರಾಹು, ಕೇತು, ಶನಿ, ಕುಜ ನಿಮ್ಗೆ ಯಾವ್ದಾರ ದಶ ನಡೀತಾ ಇದ್ರೆ ದಶ ಕೆಟ್ಟಿರಬಾರ್ದು. ಕೆಟ್ಟಿದ್ರೆ ನಿಮಗೆ ಪೆಟ್ಟೆ, ಪಾಸಿಟಿವ್ ಇದ್ದರೆ ಎತ್ತರಕ್ಕೆ ತಗೊಂಡೋಗ್ಬಿಡುತ್ತೆ. ಫುಲ್ ಖುಷಿಯಾಗಿ ಹೋಗ್ಬಿಡ್ಬೇಕು ಜೀವನದಲ್ಲಿ. ಏನಪ್ಪ ನಾನು ಈ ರೀತಿ ಇದ್ದೆ ಜೀವನದಲ್ಲಿ ಹಿಂಗಾಗೋಗ್ಬಿಟ್ಟೆ, ಪಾಪಗ್ರಹ. ಜೀವನದಲ್ಲಿ ಎಷ್ಟೋ ದುಡ್ದಿಟ್ಟೆ ಎಲ್ಲ ಕಳ್ಕೊಂಡ್ಬಿಟ್ಟಿದ್ದೀನಿ, ಪಾಪಗ್ರಹ. ಜೀವನದಲ್ಲಿ ಏಳಿಗೆನೇ ಇಲ್ಲಪ್ಪ, ಏನಾಗ್ಬಿಟ್ಟಿದೆ ಆ ಕಡೆ ನನ್ನ ಪ್ರಾರಬ್ಧಕ್ಕೆ, ಪಾಪಗ್ರಹ. ಎಲ್ಲೋ ಒಂದು ಕಡೆ ಪಾಪಗ್ರಹಗಳು ನಿಮಗೆ ನೆಗೆಟಿವ್ ಹೌಸಲ್ಲಿ ಕೂತ್ಕೊಂಡು ಚೆನ್ನಾಗಿ ಹಿಂಡ್ತಾ ಇರ್ತವೆ. ಆವಾಗ ನಿಮಗೆ ಏಳಿಗೆ ಸಾಧ್ಯನೇ ಇಲ್ಲ. ನೆಗೆಟಿವ್ ಇದ್ದರೆ ಒಂದೊಂದು ವಿಚಾರಕ್ಕೂ ನೆಗೆಟಿವ್ ಬರುತ್ತೆ. ಆರೋಗ್ಯಕ್ಕೆ ನೆಗೆಟಿವ್ ಇದೆಯಾ, ಪಾಸಿಟಿವ್ ಇದೆಯಾ, ದುಡ್ಡಿಗೆ ಪಾಸಿಟಿವ್ ಇದೆಯಾ, ನೆಗೆಟಿವ್ ಇದೆಯಾ, ಮದುವೆಗೆ ಪಾಸಿಟಿವ್ ಇದೆಯಾ, ನೆಗೆಟಿವ್ ಇದೆಯಾ, ಪ್ರತಿಯೊಂದು ವಿಚಾರದಲ್ಲೂ ಭಗವಂತ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಕೊಟ್ಟಿರ್ತಕ್ಕಂಥದ್ದು. ಆಲ್ರೌಂಡ್ ಸಕ್ಸಸ್ ಕೊಡ್ತಕ್ಕಂಥದ್ದು ವೆರಿ ರೇರ್, ತುಂಬ ರೇರ್ ಅದು. ಅದು 11ನೇ ಮಲ್ಲಿ ಯಾರಿಗೆ ಗ್ರಹಗಳು ಕೂತಿರುತ್ತೆ ಆಲ್ರೌಂಡ್ ಸಕ್ಸಸ್ ಅಂತ ಹೇಳ್ತಾರೆ. ಅದ್ರ ಜೊತೆ ಗುಡ್ ಗುಡ್ ಕಾಂಬಿನೇಷನ್ ಆ್ಯಡ್ ಆಗಬೇಕು. ಅದು ಆಲ್ರೌಂಡ್ ಸಕ್ಸಸ್ಸು. ಇದು ಬರೋದು ಲಕ್ಷಕ್ಕೋ ಕೋಟಿಗೋ ಅಷ್ಟು ಜನದಲ್ಲಿ, ಸುಮಾರು ಜನದಲ್ಲಿ ಫಿಲ್ಟರ್ ಮಾಡ್ತಾನೆ ದೇವರು. 11ನೇ ಮಲ್ಲೇ ಗ್ರಹಗಳು ಅತಿ ಹೆಚ್ಚಾಗಿ ಕೂತ್ಕೊಂಡು ಆ ಥರ ಬರಲಿಕ್ಕೆ. ಇಲ್ಲ ಕೆಲವು ಪಾಸಿಟಿವ್ ಹೌಸಸ್ಸು ಇದೆ, 2ನೇ ಮನೆ 7ನೇ ಮನೆ, ಇದು ಕೂಡ ಸ್ವಲ್ಪ ಪಾಸಿಟಿವ್. 2 7 11 ಅಂತ ಕರಿತೀವಿ. ಇಲ್ಲಿ ಗ್ರಹಗಳು ಕೂತ್ಕೊಂಡ್ರೆ ಜೀವನದಲ್ಲಿ ಪಾಸಿಟಿವ್ ಹೆಚ್ಚು, ನೆಗೆಟಿವ್ ಸ್ವಲ್ಪ ಕಡಿಮೆ. ಆದಷ್ಟು ಆರೋಗ್ಯದಲ್ಲೂ ಸ್ವಲ್ಪ ಪಾಸಿಟಿವು, ನೆಗೆಟಿವ್ ಸಣ್ಣ ಪುಟ್ಟ ಬರ್ಬೋದು. ದುಡ್ಡಿನಲ್ಲಂತೂ excellent, married life excellent, public excellent, ಸಂಪರ್ಕ ಎಕ್ಸಲೆಂಟು, ಎಲ್ಲ ವಿಚಾರದಲ್ಲೂ ಸ್ವಲ್ಪ ಎಕ್ಸಲೆಂಟ್ ಇರ್ತಕ್ಕಂಥದ್ದು ಈ 2ನೇ ಮನೆ, 7ನೇ ಮನೆ, 11ನೇ ಮನೆ. ಇನ್ನೆಲ್ಲ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಇರ್ತಕ್ಕಂಥದ್ದು. ಪ್ರತಿಯೊಂದು ಮನೆಯೂ ಪಾಸಿಟಿವ್ ನೆಗೆಟಿವೇ, ಆದರೆ ಈ ಮೂರು ಮನೆಗಳು ಸ್ವಲ್ಪ ವಿಶೇಷ ಪಾತ್ರ ವಹಿಸುತ್ತೆ. ಅದ್ರ ಜೊತೆಗೆ 9ನೇ ಮನೆ ಅದು ಕೂಡ ವಿಶೇಷ ಪಾತ್ರ, ಅಷ್ಟೊಂದು ನೆಗೆಟಿವ್ ಮಾಡೋಕ್ಕೆ ಹೋಗಲ್ಲ. 9th house compromise house ಅಂತ ಕರಿತೀವಿ, 9th ಹೌಸ್ನ ಧರ್ಮದ ಮನೆ ಅಂತ ಕರಿತೀವಿ. ಸೊ ಇಲ್ಲಿ ಈ ಗ್ರಹಗಳು ಕೂತ್ಕೊಂಡ್ಬಿಟ್ರೆ ಚೆನ್ನಾಗಿ ರೈಸ್ ಮಾಡಿಬಿಡುತ್ತೆ. ಪಾಪಗ್ರಹಗಳು ಪಾಸಿಟಿವ್ ವಿತ್ ನೆಗೆಟಿವ್ ಏನಾರ ತೊಗೊಂಡಿದ್ರೆ, ಅಂದರೆ ಎಲ್ಲರಿಗೂ ಗೊತ್ತು, 8ನೇ ಮನೆ 12ನೇ ಮನೆ ನೆಗೆಟಿವ್ ಹೌಸಸ್, 11ನೇ ಮನೆ ಪಾಸಿಟಿವ್ ಹೌಸಸ್. ಇನ್ನು ಉಳಿದಿದ್ದು ಏನೇನಿದೆ ಪಾಸಿಟಿವ್, 2ನೇ ಮನೆ, 7ನೇ ಮನೆ, 11ನೇ ಮನೆ, 9ನೇ ಮನೆ. ಸೊ ಕೆಲವು ಪಾಸಿಟಿವ್ ಹೌಸಸ್, ನೆಗೆಟಿವ್ ಹೌಸಸ್ ಎರಡೂ ಬಂದಾಗ ಏನು ಮಾಡ್ತವೆ ಅಂದರೆ ಪಾಪಗ್ರಹಗಳು ನೆಗೆಟಿವ್ನ ಪ್ರಮೋಟ್ ಮಾಡ್ತವೆ ಪಾಪಗ್ರಹಗಳು. That is difference. ಅದೇ ಶುಭಗ್ರಹಗಳು ಪಾಸಿಟಿವ್ ಇದೆ ನೆಗೆಟಿವ್ ಇದೆ ದಶ, ಪಾಸಿಟಿವ್ನೇ ಆ್ಯಕ್ಟಿವೇಟ್ ಮಾಡೋದು, ಪಾಸಿಟಿವ್ನೇ ಆ್ಯಕ್ಟಿವೇಟ್ ಮಾಡೋದು, ಕಷ್ಟನ ಕಡಿಮೆ ಕೊಡ್ತವೆ. ಶುಭಗ್ರಹದ ಕ್ವಾಲಿಟೀಸ್ ಏನು ಅಂದರೆ ಕಷ್ಟ ಕಡಿಮೆ ಕೊಡ್ತವೆ, ಶುಭ ಇದ್ದರೆ ಅದನ್ನು ಸ್ವಲ್ಪ ರೈಸ್ ಮಾಡ್ತವೆ. ಪಾಪಗ್ರಹಗಳು ಹಂಗಲ್ಲ, ಕಷ್ಟ ಇದ್ದರೆ ಗುಡ್ಡಿದ್ರೂ ಕೂಡ ಕಷ್ಟನೇ ಜಾಸ್ತಿ ಕೊಡ್ತವೆ, ಶುಭನ ಕಡಿಮೆ ಕೊಡ್ತವೆ. ಅಲ್ಲಿ ಯಾರು ಕರೆಕ್ಟ್ ಪ್ಲ್ಯಾನಿಂಗ್ ಮಾಡ್ತಾರೆ ಅವ್ರಿಗೆ ಶುಭ, ಒಂದು ದಶ ಪಾಪಗ್ರಹಗಳ ದಶದಲ್ಲಿ ಒಳ್ಳೆಯದು ಕೆಟ್ಟದ್ದು ಇದ್ದಾಗ ವ್ಯಕ್ತಿ ಕರೆಕ್ಟಾಗಿ ಪ್ಲ್ಯಾನ್ ಮಾಡಬೇಕು. ಅದೃಷ್ಟ ಅದೃಷ್ಟ, ಪ್ಲ್ಯಾನ್ ತಪ್ತಾ ದುರಾದೃಷ್ಟ. ಶುಭಗ್ರಹದಲ್ಲಿ ಹೆಂಗೇ ಪ್ಲ್ಯಾನ್ ಮಾಡಿದರೂ ಸ್ವಲ್ಪ ಶುಭಗ್ರಹಗಳು ಶುಭನೇ ಕೊಡೋದ್ರಿಂದ ಮ್ಯಾಕ್ಸಿಮಮ್ ಪಾಸಾಗ್ಬಿಡ್ತಾರೆ, ಜೀವನದಲ್ಲಿ ಬಚಾವಾಗ್ತಾರೆ. ಪಾಪಗ್ರಹಗಳು ಹಂಗಲ್ಲ, ಕೆಟ್ಟದಿದ್ದರೆ ನಿಮ್ಮನ್ನು ಹಾಳು ಮಾಡೋಕ್ಕೆ ನೋಡೋದು. ಒಳ್ಳೇದಿತ್ತು ಅಂದರೆ ಆಟೋಮೆಟಿಕ್ ಉದ್ಧಾರ ಮಾಡಿಬಿಡ್ತವೆ, ನೀವೇನು ಮಾಡೋದೇ ಬೇಕಾಗಿಲ್ಲ, ಅವೇ ಅವೇ ಉದ್ಧಾರ ಮಾಡಿಬಿಡ್ತವೆ. ಬರೀ ನೆಗೆಟಿವ್ ಇತ್ತಾ ಮುಗೀತು ಕತೆ, ಎದ್ರೋದು ಬೇಡ. ನಿಮ್ಮ ಪ್ರಯತ್ನಕ್ಕೆ, ನೀವು ಹೋಗ್ತಕ್ಕಂಥ ದಾರಿಗೆ, ಪ್ಲ್ಯಾನ್ಸ್ಗೆ ಅವು ಕೆಟ್ಟ ಫಲ ಕೊಡ್ತವೆ ಅಷ್ಟೇ. ಗ್ರಹಗಳು ಯಾವತ್ತೂ ಹಣೆ ಬರ ಬಂದು ಮಾಡ್ಸೋಕ್ಕೆ ಹೋಗಲ್ಲ ವೀಕ್ಷಕರೇ, ಮೈಂಡಲ್ಲಿ ಇಟ್ಕೊಳ್ಳಿ. ಒಬ್ಬ ವ್ಯಕ್ತಿ ಜಾಬ್ಗೆ ಹೋಗ್ತಾ ಇದ್ದಾನೆ ಅಂದರೆ ಅವನಿಗೆ ಜಾಬು ಚೆನ್ನಾಗಿದೆಯಾ, ಇರಿಟೇಷನ್ ಆಗ್ತಾಯಿದೆಯಾ, ಸಮಸ್ಯೆ ಆಗ್ತಾಯಿದೆಯಾ ಹೇಳ್ತವೆ. ಮನೇಲಿ ಕೂತಿರೋನಿಗೆ ಗ್ರಹಗಳು ಏನು ಹೇಳ್ತವೆ? ಸೋಂಬೇರಿ ಅಥವಾ ಅಷ್ಟೇ, ಅಥವಾ ನೀನೇನು ಮಾಡ್ತಾ ಇಲ್ಲ, ನಾನೇನು ಕೊಡಲ್ಲ ಅಂತ ಹೇಳ್ತವೆ. ಇಲ್ಲಿ ಹಣೆ ಬರ ಬಂದು ಮಾಡಿಸುತ್ತೆ ಅಂತ ಹೇಳ್ಬೇಕಾ, ನಿಮ್ಮ ಪ್ರಯತ್ನ ಇರಬೇಕು ಅಂತ ಹೇಳ್ಬೇಕಾ? ನಿಮ್ಮ ಪ್ರಯತ್ನಕ್ಕೆ ಹಣೆ ಬರ ಮಾಡಿಸುತ್ತೆ, ನಿಮ್ಮ ಪ್ರಯತ್ನ ಇಲ್ಲ ಹಣೆ ಬರ ಏನೂ ಮಾಡ್ಸೋಕ್ಕೋಗಲ್ಲ. ಇದನ್ನು ಸ್ವಲ್ಪ ಎಷ್ಟೋ ಜನಗಳು ಮೈಂಡಿಗೆ ಹಾಕೋಬೇಕು. ಏಕೆಂದರೆ ನಾನು ಹಣೆ ಬರದಲ್ಲಿ ಇರೋದೆಲ್ಲ ಹೇಳ್ಬಿಡಿ, ಅದೇ ಬಂದು ಊಟ ಮಾಡಿಸ್ಬಿಡುತ್ತೆ. ಭಗವಂತ ಸೊಪ್ಪು, ತರಕಾರಿ, ಬೆಂಕಿ, ತಪ್ಪಲಿ ಎಲ್ಲನೂ ಕೊಟ್ಟಿದ್ದಾನೆ ಅಡುಗೆ ಮಾಡ್ಕೊಳ್ಳಿ ಅಂತ. ಓ, ದೇವರೇ ಬಂದು ನಿಮಗೆ ಮಾಡಿಸ್ಕೊಡ್ಬೇಕು ಕೆಲವ್ರದ್ದು, ಅದೇ ಬಂದು ಬಾಯಿಗೆ ಉಣಿಸ್ಬಿಟ್ಟು ಹೋಗ್ಬೇಕು, ನಾನು ಸುಮ್ಮನೆ ಕೂತ್ಕೋತೀನಿ. ಈ ಥರ ಕೆಟಗರಿ ಇದ್ದಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಭಗವಂತ ಸ್ಪೆಷಾಲಿಟೀಸ್ ಕೊಟ್ಟಿರ್ತಾನೆ, ನಾವು ತಗೊಂಡು ಮಾಡ್ಕೊಳ್ಳೋದು ನಮ್ಮ ಕೆಲಸ. ಹಾಗೇನೆ ನಮ್ಮ ಪ್ರಯತ್ನ ನಾವು ಮಾಡಬೇಕು, ಅದು ಫಲ ಕೊಡ್ತಾ ಇರ್ತಾನೆ. ಪ್ರಯತ್ನ ಇಲ್ಲ ಯಾವ ಹಣೆ ಬರೋನು ಏನೂ ಫಲ ಕೊಡೋಲ್ಲ. ಇಂಟ್ರೆಸ್ಟ್ ಬೇಕು, ಕೆಲಸ ಮಾಡಬೇಕು ಇಂಟ್ರೆಸ್ಟ್, ಅದಕ್ಕೆ ಗುಡ್ ಬ್ಯಾಡ್. ಮದುವೆ ಆಗಬೇಕು ಅನ್ನೋ ಇಂಟ್ರೆಸ್ಟ್, ಆ ಟೈಮ್ ಗುಡ್ ಇದ್ದರೆ ಸಿಗುತ್ತೆ, ಇಲ್ಲಾಂದ್ರೆ ಇಲ್ಲ, ಮುಂದಕ್ಕೆ ಹೋಗ್ತಾ ಇರುತ್ತೆ. ಸೊ ಆಪರ್ಚುನಿಟಿಗಳನ್ನ, ಪ್ಲ್ಯಾನ್ಸ್ನ, ಗುಡ್ ಆ್ಯಂಡ್ ಬ್ಯಾಡ್ನ ಹೇಳ್ತಕ್ಕಂಥದ್ದೇ ಈ ಜ್ಯೋತಿಷ್ಯ ಶಾಸ್ತ್ರ. ಜ್ಯೋತಿಷ್ಯ ಶಾಸ್ತ್ರ ಅಂದರೆ ಪರಿಹಾರ ಅಲ್ಲ, ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಎಷ್ಟೋ ಜನ ಅಂದ್ಕೊಂಡಿದ್ದಾರೆ, ನಾನು ಅಲ್ಲಿ ಪೂಜೆ ಮಾಡಿಸ್ತೀನಿ, ಇಲ್ಲಿ ಪರಿಹಾರ ಮಾಡಿಸ್ಬಿಡ್ತೀನಿ, ನನಗೆ ಕಿತ್ಕೊಂಡು ಹೋಗ್ಬಿಡುತ್ತೆ ಕಷ್ಟ. ಯಾವ ಮಣ್ಣು ಹೋಗಲ್ಲ, ಯಾವ ಮಣ್ಣು ಹೋಗಲ್ಲ, ಕಷ್ಟ ಇದ್ದೇ ಇರುತ್ತೆ. ಅದಕ್ಕೆ ಹೋಗಬೇಕು ಅಂದರೆ, ಕಡಿಮೆ ಮಾಡ್ಕೋಬೇಕು ಅಂದರೆ ಮಂತ್ರಗಳನ್ನ ಹೇಳ್ಬೇಕಾಗತ್ತೆ, ದಾನಗಳನ್ನ ಹೇಳ್ಬೇಕಾಗತ್ತೆ, ದಾನಗಳನ್ನ ಮಾಡಬೇಕಾಗತ್ತೆ. ಕೆಲವು ಕ್ರಿಸ್ಟಾಲ್ಸ್ ಹಾಕೋಬೇಕು, ಜಮ್ ಸ್ಟೋನ್ಸ್ ಹಾಕೋಬೇಕು, ರುದ್ರಾಕ್ಷಿ ಹಾಕೋಬೇಕು. ಸೊ ಇರೋದನ್ನು ರೈಸ್ ಮಾಡಿಕೊಂಡು ಕಷ್ಟನ ಕಡಿಮೆ ಮಾಡ್ಕೊಂಡು ಹೋಗ್ತಕ್ಕಂಥದ್ದೇ ಜೀವನ ಆಗುತ್ತೆ ಹೊರತು ಪರಿಹಾರ ಜೀವನ ಅಲ್ಲ. ಒಂದು ಸಮಸ್ಯೆ ಇದೆ ಅಂದರೆ ಅದು ಕಂಪ್ಲೀಟ್ ಪರಿಹಾರ ಆಗಲ್ಲ, ಅದಕ್ಕೆ ಟೈಮ್ ಬೇಕಾಗತ್ತೆ, ಅಥವಾ ಕಡಿಮೆ ಆಗುತ್ತಾ ನೋಡಬೇಕಾಗತ್ತೆ. ಕಡಿಮೆನೇ ಆಗಲ್ವ ಅದು ಹೇಳ್ಬಿಡುತ್ತೆ. ಸೊ ನಿಮ್ಮ ಜಾತಕದಲ್ಲೇ ಇರುತ್ತೆ ಪ್ರತಿಯೊಂದು ಸೀಕ್ರೆಟ್ಸ್. ಜ್ಯೋತಿಷ್ಯ ಶಾಸ್ತ್ರ ಅಂದ್ರೆ ಹಿಂಗೆ, ಓ ಗುರು 12ರಲ್ಲಿದ್ದಾನೆ, 7ನೇ ಮಲ್ಲಿ ರಾಹು ಇದ್ದಾನೆ, ಕುಜ ಇದ್ದಾನೆ, ಢಮಾರ್ ಅಂತ ಹೇಳೋದೇ ಜಾಸ್ತಿ. 8ನೇ ಮಲ್ಲಿ ಕುಜ ಗಂಡನೇ ಢಮಾರ್ ಅಂತ ಹೇಳ್ಬಿಡ್ತಾರೆ. ಎಷ್ಟು ಜನ ಸತ್ತಿದ್ದಾರೆ. ಜನಗಳು ಹೊರಗಡೆ ಹೇಳೋದನ್ನ ಈಸಿಯಾಗಿ ನಂಬಿಡ್ತೀರಾ? ಎಷ್ಟು ಜನ ಸತ್ತಿದ್ದಾರೆ ಅಂತ ಲೆಕ್ಕ ಯಾರಾದರೂ ಹಾಕಿದ್ದೀರಾ? ಒಬ್ಬರಾದರೂ ರಿಸರ್ಚ್ ಮಾಡಿದ್ದೀರಾ? ಇನ್ನೊಂದು, ಗಣಕೂಟ ನೋಡ್ತಕ್ಕಂಥ ಅತಿ ಹೆಚ್ಚು ಪುಣ್ಯಾತ್ಮರಿದ್ದಾರೆ ನಮ್ಮ ಹಿರಿಯರುಗಳು. ಕೋರ್ಟಲ್ಲಿ ಅಷ್ಟು ಡಿವೋರ್ಸ್ ಆಗ್ತಾ ಇದೆ ಗಣಕೂಟ ನೋಡ್ಬಿಟ್ಟು. ಇವ್ರು ಇನ್ನೂ ಗಣಕೂಟ ನೋಡೋದು ಬಿಡಲ್ಲ, ಹೆಸರು ಬಲ ನೋಡೋದು ಬಿಡಲ್ಲ. ತಿಕ್ಲು ಹಿಡ್ದಿರ್ತೀವ್ರಿ ಇಂಥವ್ರಿಗೆಲ್ಲ, ತಿಕ್ಲು ಹೇಳ್ಬೇಕು. ಮನೇಲಿ ಯಂಗ್ಸ್ಟರ್ಸ್ ಇರ್ತೀರಲ್ಲ, ಹುಡುಗ ಹುಡುಗಿ ಮದುವೆ ಆಗೋರು ಅಪ್ಪ ಅಮ್ಮಂಗೆ ಫಸ್ಟ್ ಹೇಳಿ, ನೀವು ಗಣಕೂಟ ತೋರಿಸ್ತೀರಾ, ಹೆಸರು ಬಲ ತೋರಿಸ್ತೀರಾ, ಕೋರ್ಟಲ್ಲಿ ಯಾಕೆ ಡಿವೋರ್ಸ್ ತಗೋತವ್ರೆ ಅಂತ. ಇನ್ನೊಂದಿದೆ, ದುಡ್ಡಿದ್ರೆ ಯಾವ ಜಾತಕನೂ ಬೇಡ, ಯಾವುದೂ ಬೇಡ, ಹೋಗ್ತಾ ಇರೋದೆ. ಅವನಿಗೊಂದು 20 ಕೋಟಿ ಆಸ್ತಿ ಇದೆ, 10 ಕೋಟಿ ಆಸ್ತಿ ಇದೆ ಅಂದರೆ ಯಾವ ಜಾತಕನೂ ಬೇಡ, ಯಾವ ಕ್ಯಾಸ್ಟು ಬೇಡ, ಅಲ್ಲಿ ಹೋಗೇ ಹೋಗ್ತಾರೆ. ಕಲಿಯುಗದಲ್ಲಿ ಹಂಗೇನೆ ದುಡ್ಡಿನ ಮಹತ್ವ ಅಂತ ಒಂದಿದೆ. ಇನ್ನೊಂದು ದುಡ್ಡಿಲ್ಲದೆ ಇರೋರಿಗೆ ಈ ಗಣಕೂಟದ ಚಟ ಮಕ್ಕಳ ಜೀವನ ಹಾಳು ಮಾಡೋಕ್ಕೆ. ಅರ್ಥ ಆಯ್ತಾ? ಯಾರ್ಯಾರು ಗಣಕೂಟ ನೋಡ್ತೀರಾ, ಲಕ್ ಬೈ ಚೆನ್ನಾಗಿದ್ರೆ ನಿಮ್ಮ ಮಕ್ಕಳ ಜೀವನ ಇಲ್ಲೂ ಕೆಡ್ತು ಅಲ್ಲೂ ಕೆಡ್ತು, ಅಟ್ರು ಫ್ಲಾಪ್ ಆಗಿಬಿಡುತ್ತೆ. ನೀವೆಂಥ ಚಂದವಾದ ಹುಡುಗನೇ ನೋಡಿ ಹುಡುಗಿನೇ ನೋಡಿ, ಜಾತಕ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಸೊ ಅಲ್ಲಿ ಪಾಪಗ್ರಹಗಳಲ್ಲಿ ಯಾವುದೇ ಗುಡ್ ಕಾಂಬಿನೇಷನ್ ಬರಲಿ, ಮದುವೆದೇ ಬರಲಿ, ಎಕ್ಸಲೆಂಟ್ ಮದುವೆ ಜೀವನ. ಫ್ಲಾಪ್ ಆಯಿತಾ ಅಟ್ರು ಫ್ಲಾಪ್ ಮಾಡಕ್ಕೆ ಬಿಡ್ತಾರೆ married life. That is secret. ಶುಭಗ್ರಹ ಕೆಟ್ಟದಿದ್ದರೂ ಕಂಟ್ರೋಲಲ್ಲಿ ಇಟ್ಟಿರ್ತಾರೆ. ಒಬ್ಬರಿಗೆ ಶುಭಗ್ರಹ ಕೆಟ್ಟೋಗ್ಬಿಟ್ಟಿದೆ ಮ್ಯಾರಿಡ್ ಲೈಫು, ಸ್ವಲ್ಪ ಮ್ಯಾನೇಜ್ ಮಾಡ್ಕೊಂಬಿಟ್ರೆ ಸಾಕು, ಸೂಪರಾಗಿರ್ತಾರೆ. ಮ್ಯಾನೇಜ್ ಮಾಡ್ಕೊಳ್ಳಿಲ್ಲ ಅಂದರೆ ಕಿತ್ತಾಕ್ತಾರೆ ಅಷ್ಟೇ ಶುಭಗ್ರಹ. ಪಾಪಗ್ರಹ ಹಂಗಲ್ಲ, ಕಿತ್ತಾಕಕ್ಕೆ ರೆಡಿ ಇರ್ತಾರೆ ಅವರು. That is difference ಮದುವೆ ಜೀವನಕ್ಕೆ. ಹೆಲ್ತಲ್ಲೂ ಅಷ್ಟೇ, ಪಾಪಗ್ರಹಗಳಲ್ಲಿ ಹೊಡ್ತ, ಡೈರೆಕ್ಟ್ ಹೊಡ್ತ ಅದು. ಶುಭಗ್ರಹ ಸ್ವಲ್ಪ ಪೆಟ್ಟು ಕೊಟ್ಟು ಬಚಾವ್ ಮಾಡೋಕ್ಕೆ ನೋಡುತ್ತೆ. ಗುಡ್ಡಿಲ್ಲ ಅಂದರೆ ಭಾರಿ ಕಷ್ಟ. ಶುಭಗ್ರಹಕ್ಕೆ ಸ್ವಲ್ಪ ಗುಡ್ಡಿದ್ರೆ ಸಾಕು, ರೈಸ್ ಮಾಡೋಕ್ಕೆ ಬರುತ್ತೆ. ಪಾಪಗ್ರಹದಲ್ಲಿ ಸ್ವಲ್ಪ ಗುಡ್ಡಿದ್ರೂ ಅದು ಬ್ಯಾಡ್ನೇ ರೈಸ್ ಮಾಡೋದು. ಸೊ ಬಹಳಷ್ಟು ಫಿಲ್ಟ್ರ್ ಮಾಡ್ತೀವಿ ವೀಕ್ಷಕರೇ. ಕೆಲವ್ರಿಗೆ ಜ್ಯೋತಿಷ್ಯ ಗೊತ್ತಿಲ್ಲ ಅಂದರೆ ಇದು ಕೇಳಿ ತಲೆಕೆಟ್ಟೋಗ್ಬಿಡುತ್ತೆ. ಯಾಕೆಂದರೆ ನಿಮ್ಗೆ ಅಷ್ಟು ಕಂಪ್ಲೀಟಾಗಿ ಅರ್ಥ ಆಗಲ್ಲ, ನಾವು ಟೆಕ್ನಿಕಲಿ ಮಾತಾಡ್ತೀವಿ. ಯಾಕೆಂದರೆ ಜ್ಯೋತಿಷ್ಯ ಶಾಸ್ತ್ರನ ಇನ್ನೂ ಡೆಪ್ತಾಗಿ ತೋರ್ಸೋಕ್ಕಾಗಲ್ಲ. ಯಾಕೆಂದರೆ ಭಗವಂತ ಮಾಡಿಟ್ಟಿರೋದೇ ಹಂಗೆ, ಋಷಿಮುನಿಗಳು ಕಣ್ಣಿಡ್ದಿರೋದೇ ಹಂಗೆ. ಒಂದು ಕುಂಡಲಿ ಕೊಡ್ತಾನೆ ಎಲ್ಲರಿಗೂ ಗೊತ್ತಾಗಂಗೆ. ಡೆಪ್ತ್ ಸೀಕ್ರೆಟ್ ಒಳ್ಳೆ ಅಸ್ಟ್ರಾಲಜರ್ ಆಗಿರಬೇಕು ಹೇಳಕ್ಕೆ ನಿಮಗೆ. ನಾನೇ ತಿಳ್ಕೊಂಬಿಡ್ತೀನಿ, ಆಗೋದಿಲ್ಲ. ಜ್ಯೋತಿಷ್ಯ ಶಾಸ್ತ್ರ ಸುಲಭನೇ, ಆದರೆ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಇದೆ. ಆದರೆ ಅರ್ಥ ಮಾಡ್ಕೊಂಡ್ಮೇಲೆ ನೀರು ಕುಡ್ದಂಗೆ, ನೀರು ಕುಡ್ದಂಗೆ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.